ಒಂದು ಒಬ್ಬ ಮಹಿಳೆ ಇಡೀ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಚಂಪು ಕಾವ್ಯವನ್ನ ಬರೆದಿಲ್ಲ. ಆ ರೀ ಆ ದೃಷ್ಟಿಯಿಂದ ನನಗೆ ಅವಳು ಮಹತ್ವದ ಕವಿಯತ್ರಿಯಾಗಿ ಕಂಡ್ಳು. ಕಿರಿದಾದ ಈ ನಾಗಲದೇವಿಯ ಷೋಡಶ ಭಾವನಾ ಕಾವ್ಯ ಅಂತ ನೋಡಿ, ಇದು ಒಂದು ಕಿರಿಯ ಪುಸ್ತಕ ಷೋಡಶ ಭಾವನಾ ಕಾವ್ಯ ಅಂತ. ಅದನ್ನ ನಾನು ಆಮೇಲೆ ಎಡಿಟ್ ಮಾಡಿದೆ. ಪ್ರಕಟ ಮಾಡಿರೋದು ಅದೇ ಶ್ರವಣಬೆಳಗೊಳದ ಶ್ರೀಗಳು ತಮ್ಮ ಮಠದಿಂದ ಅದನ್ನ ಪ್ರಕಟ ಮಾಡಿದ್ದಾರೆ. ಅದನ್ನ ಯಾತಕ್ಕೆ ನಾನು ತಗೊಂಡೆ, ಏನಂತಹ ವಿಶೇಷತೆ ಇದೆ? ಒಂದು ಒಬ್ಬ ಮಹಿಳೆ ಇಡೀ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಚಂಪು ಕಾವ್ಯವನ್ನ ಬರೆದಿಲ್ಲ. ಆ ರೀ ಆ ದೃಷ್ಟಿಯಿಂದ ನನಗೆ ಅವಳು ಮಹತ್ವದ ಕವಿಯತ್ರಿಯಾಗಿ ಕಂಡ್ಳು. ಅಷ್ಟೇ ಅಲ್ಲ, ಇನ್ನೊಂದೇನಪ್ಪ ಅಂದ್ರೆ ಅದರಲ್ಲಿ ಮಹಿಳಾ ಪರವಾದಂತಹ ಚಿಂತನೆ ಇದೆ. ಒಬ್ಬ ದಲಿತ, ಒಬ್ಬ ಡೌನ್ ಟ್ರಾಡನ್ ಅಂತ ನಾವು ಹೇಳ್ಬೋದು, ಅಥವಾ ಕೆಳಮಟ್ಟಕ್ಕೆ ಇಳಿದಂತಹ ಮತಾಂಧೆಯಾದ ಮತಾಂಧಳಾದ ಮತ್ತು ಕುರೂಪಿಯಾದ ಒಬ್ಬ ಹೆಣ್ಣು ಮಗಳ ಉತ್ಥಾನದ ಕತೆ ಬರ್ತದೆ ಇದರಲ್ಲಿ. ಅಂದ್ರೆ ಮಹಿಳಾ ಪರವಾಗಿ ನಾಗಲದೇವಿ ಎಷ್ಟು ಚೆನ್ನಾಗಿ ಆಲೋಚನೆ ಮಾಡಿದ್ಲು ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಅವಳು ತನ್ನ ಕಾವ್ಯದಲ್ಲಿ ನಾನು ಕನ್ನಡತಿ, ಈ ಕನ್ನಡ ಭಾಷೆ ಎಷ್ಟು ಚೆನ್ನಾಗಿದೆ, ಕರ್ನಾಟಕ ಎಷ್ಟು ಚೆನ್ನಾಗಿದೆ ಮತ್ತು ಇದರ ಸ್ವರೂಪ ಏನು ಅಂತ ಅಂದ್ಬಿಟ್ಟು ತುಂಬಾ ಹೆಮ್ಮೆಯಿಂದ ಅವಳು ಹೇಳ್ಕೊಳ್ತಾರೆ. ಕನ್ನಡದ ಹೆಣ್ಣು ಮಗಳಾಗಿ ಕನ್ನಡ ನಾಡನ್ನ ಅವಳು ಅಷ್ಟು ವೈಭವದಿಂದ ವರ್ಣನೆ ಮಾಡಿದ್ದು ನನಗೆ ಅದೊಂದು ಮೆಚ್ಚುಗೆಯ ಅಂಶ ಆಗುತ್ತೆ. ಅಷ್ಟೇ ಅಲ್ಲ, ಅವಳು ಧಾರ್ಮಿಕ ವ್ಯಕ್ತಿಯೂ ಆಗಿರ್ತಾಳೆ, ಆಧ್ಯಾತ್ಮಿಕ ವ್ಯಕ್ತಿಯಾಗಿರ್ತಾಳೆ. ಅವಳು ಬೇರೆ ಯಾವ್ದಾದ್ರು ಒಂದು ಆಗಮಿಕ ಕಾವ್ಯವನ್ನ ಅಥವಾ ಒಂದು ಲೌಕಿಕ ಕಾವ್ಯವನ್ನ ವಸ್ತುವಾಗಿ ಇಟ್ಕೊಂಡು ಚಂಪು ಕಾವ್ಯವನ್ನು ಬರಿಬೋದಾಗಿತ್ತಲ್ಲ ಅಂದ್ರೆ ಇಲ್ಲ, ಅವಳಿಗೆ ಇದು ಬೇಕಾಗಿತ್ತು. ಯಾಕೆಂದ್ರೆ ಅವಳು ಮಾನಸಿಕವಾಗಿ, ಅವಳು ಜೈನ ಕವಿಯತ್ರಿ, ಮಾನಸಿಕವಾಗಿ ಅವಳು ಈ ಧರ್ಮಕ್ಕೆ ತನ್ನನ್ನು ತಾನು ಅರ್ಪಿಸ್ಕೊಂಡಿದ್ಲು. ಹಾಗಾಗಿ ಇದೊಂದು ಧರ್ಮದ ಕತೆ, ಇದೊಂದು ವ್ರತದ ಕತೆ. ಆ ವ್ರತದಲ್ಲಿ ಏನ್ ಹೇಳ್ತಾರೆ ಅನ್ನೋದನ್ನ ಹೇಳಿರ್ತಕ್ಕಂತಹ ಒಂದು ಈ ಒಂದು ಷೋಡಶ ಭಾವನಾ ಕಾವ್ಯವನ್ನ ನಾನು ತುಂಬಾ ಸಂತೋಷದಿಂದ ಮೆಚ್ಚಿಕೊಂಡಿದ್ದೇನೆ. ಇಲ್ಲಿ ಭೈರವರಸ ಅಂತ ಸಾಳುವ ದೊರೆ, ನಗಿರೆ, ಹಾಡುವಳ್ಳಿ, ಭಟ್ಕಳ, ಗೇರುಸೊಪ್ಪೆ, ಶ್ರವಣಬೆಳಗೊಳ, ಮೂಡುಬಿದ್ರೆ ಈ ಪ್ರದೇಶಗಳನ್ನೆಲ್ಲ ರಾಜ್ಯಭಾರ ಮಾಡ್ತಾ ಇದ್ದಂತಹ ಭೈರವ ಅರಸ, ಭೈರವ ದೇವ, ಭೈರವ ದೊರೆ, ಅವನು ಮಹಾಮಂಡಲೇಶ್ವರನಾಗಿದ್ದ, ರಾಜನಾಗಿದ್ದ.
ವಿಜಯನಗರದ ಅರಸರ ಕಾಲದಲ್ಲಿ ಅವನು ಅವರ ಸಾಮಂತನಾಗಿ ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಆತನ ಪಟ್ಟದ ರಾಣಿ ಈ ನಾಗಲಾಂಬಿಕೆ. ಭೈರವರಸನಿಗೆ ಇನ್ನೊಬ್ಬ ಪಟ್ಟದ ರಾಣಿಯು ಇದ್ಲು, ಮಾಣಿಕದೇವಿ ಅಂತ. ಆದರೆ ಅವಳ ಪ್ರಸ್ತಾಪ ಕಾವ್ಯಗಳಲ್ಲಿ ಶಾಸನಗಳಲ್ಲಿ ವರ್ಣನೆ ಆಗಿದೆ ಹೊರತು ಅವಳೇನು ಕಾವ್ಯವನ್ನು ಬರೆದವಳಲ್ಲ. ಆದರೆ ಈಕೆ ಮಹಾರಾಣಿಯಾಗಿ ಇದ್ಕೊಂಡು ಕೇವಲ ಲೋಲುಪ ಜೀವನಕ್ಕೆ ಮಾತ್ರ ತಾನು ಸೀಮಿತಳಾಗದೆ ವೈರಾಗ್ಯಪರವಾದಂತಹ ಜೀವನವನ್ನು ನಡೆಸಿದಂಥವಳು. ಮತ್ತು ಅವಳನ್ನ ಕುರಿತು ಶ್ರವಣಬೆಳಗೊಳದ ಮೂಡುಬಿದ್ರೆಯ ಅನೇಕ ಶಾಸನಗಳು ಅವರಿಬ್ಬರು ದಂಪತಿಗಳನ್ನ ಕುರಿತು ತುಂಬಾ ಚೆನ್ನಾಗಿ ಮುಕ್ತ ಕಂಠದಿಂದ ಅವು ಶ್ಲಾಘಿಸಿವೆ ಅನ್ನೋದು ಆ ಶಾಸನಗಳಿಗೆ ಸಾಕ್ಷಿಯಾಗಿದೆ. ಅನಂತರ ಬಂದಂತಹ ಸಾಳ್ವ ಕವಿ ಏನಿದ್ದಾನೆ, ಅವನು ತನ್ನ ಸಾಳ್ವ ಭಾರತದಲ್ಲಿ ಈ ದಂಪತಿಗಳನ್ನ ತುಂಬಾ ಚೆನ್ನಾಗಿ ವರ್ಣನೆ ಮಾಡ್ತಾನೆ. ಅವರ ಆಡಳಿತ ವ್ಯವಸ್ಥೆಯನ್ನ, ಅವನು ಹೇಗೆ ಜನಪರವಾಗಿ ಕೆಲಸವನ್ನು ಮಾಡ್ದ, ಧರ್ಮಪರವಾಗಿ ಕೆಲಸವನ್ನು ಮಾಡ್ದ, ಜನರ ಇದು ಪ್ರಜೆಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ, ಇವನ್ನೆಲ್ಲ ಅವರು ಆ ಒಂದು ಸಾಳ್ವ ಕವಿ ಹೇಳ್ತಾನೆ. ಅಷ್ಟೇ ಅಲ್ಲ, ಅವನು ನಿಂಬ ಸಾಮಂತ ಅಂತ ಇನ್ನೊಬ್ಬ ರಾಜನಿಗೆ, ಅವನಿಗಿಂತ ಒಂದು ನೂರು ವರ್ಷ ಹಿಂದೆ ಸಾಳ್ವ ವಂಶದ ರಾಜನಾಗಿಯೇ ಮೆರೆದಂತಹ ನಿಂಬ ರಾಜನನ್ನ ಹೋಲಿಸ್ತಾರೆ. ಇದೆಲ್ಲ ನೋಡಿದ್ರೆ ಭೈರವ ಅರಸ ತುಂಬಾ ದೊಡ್ಡ ಹೆಸರನ್ನ ಮಾಡಿದಂಥವನು, ಅನೇಕ ರೀತಿಯಲ್ಲಿ ಜನರಿಗೆ ಉಪಯೋಗಿಯಾಗಿ ರಾಜ್ಯಭಾರ ಮಾಡಿದಂಥವನು ಅನ್ನೋದು ಶಾಸನಗಳು ಕಾವ್ಯಗಳಿಂದ ನಮಗೆ ಗೊತ್ತಾಗುತ್ತೆ. ಅವರು ಅನೇಕ ದತ್ತಿದಾನಗಳನ್ನು ಬಿಟ್ಟಿದ್ದಾರೆ, ಅದು ಬೇಕಾದಷ್ಟು ಶಾಸನಗಳಲ್ಲಿ ಉಕ್ತವಾಗಿದೆ. ಮತ್ತೆ ದೇವಾಲಯಗಳಿಗೆ ಒಬ್ಬ ರಾಜನಾಗಿ ಎಲ್ಲ ದೇವಾಲಯಗಳನ್ನು ಸಮಾನವಾಗಿ ನೋಡ್ಕೊಳ್ಳೋದು ಅವನ ಕರ್ತವ್ಯ ನಿಜ, ಅದನ್ನು ಮಾಡಿದ್ದಾನೆ ಅವನು. ಅಷ್ಟೇ ಅಲ್ಲದೆ ಜೈನ ದೇವಾಲಯಗಳಿಗೆ, ಜೈನ ಬಸದಿಗಳಿಗೆ ವಿಶೇಷವಾಗಿ ಈ ಬೆಳ್ಳಿ ಬಂಗಾರದ ಪೂಜಾ ಸಾಮಗ್ರಿಗಳನ್ನ, ಹರಿವಾಣ ಮೊದಲಾದ ಪೂಜಾ ಸಾಮಗ್ರಿಗಳನ್ನ ಮೂಡುಬೆದರೆಯ ಬಸದಿಗೆ, ಶ್ರವಣಬೆಳಗೊಳದ ಬಸದಿಗೆ ಕೊಟ್ಟಿದ್ದಾನೆ ಅನ್ನತಕ್ಕಂಥದ್ದು ಶಾಸನದಿಂದ ನಮಗೆ ಗೊತ್ತಾಗುತ್ತೆ. ಮತ್ತೆ ಬಹುಶಃ ಮೂಡುಬಿದಿರೆಗೆ ಹೋದವರು ತಾವೆಲ್ಲ ಆ ಒಂದು ದೊಡ್ಡ ಸಾವಿರ ಕಂಬದ ಬಸ್ತಿ ಅಂತ ನಾವು ಹೇಳ್ತೀವಿ. ಆ ತ್ರಿಭುವನ ತಿಲಕ ಚೂಡಾಮಣಿ, ತ್ರಿಭುವನ ತಿಲಕ ಚೂಡಾಮಣಿ ಅಂತ ಆ ಬಸದಿಯ ಹೆಸರು. ಅದು ಸಾವಿರ ಕಂಬದ ಬಸದಿ ಅಂತ ತುಂಬಾ ಪ್ರಸಿದ್ಧವಾಗಿದೆ. ಮೂಡುಬಿದ್ರೇನೆ ಪ್ರಸಿದ್ಧ.
ಈಗ ಮಾತ್ರ ಅದು ಪ್ರಸಿದ್ಧಿ ಅಂತಲ್ಲ, ಈಗ ಗೊತ್ತಿದೆ ಯಾತಕ್ಕೆ ಪ್ರಸಿದ್ಧವಾಗಿದೆ ಅದು ಅಂತ ನಮಗೆಲ್ಲ. ಆದ್ರೆ ಅದಕ್ಕಿಂತ ಅವತ್ತಿನ ಶತಮಾನದಲ್ಲಿ, ಹದಿನೈದನೇ ಶತಮಾನದಲ್ಲಿ ಭೈರವರಸ ಅವನ ಕಾಲ ಸಾವಿರದ ನಾನ್ನೂರ ಮೂವತ್ತರಿಂದ ಸಾವಿರದ ನಾನ್ನೂರ ಅರವತ್ತೆರಡರವರೆಗೆ ಸುದೀರ್ಘವಾಗಿ ಮೂವತ್ತೆರಡು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿದವನು. ಆ ಭೈರವರಸ ಏನು ಇಲ್ಲಿ ಆ ಭೈರವರಸನ ಹೆಂಡತಿ ನಾಗಲದೇವಿ ಈ ಸಾವಿರ ಕಂಬದ ಮುಂದೆ ದೊಡ್ಡ ಮಾನಸ್ತಂಭ ಇದೆ, ದೊಡ್ಡ ಮಾನಸ್ತಂಭ ಇದೆ. ಬಹುಶಃ ತಾವೆಲ್ಲ ಅದನ್ನ ಗಮನಿಸಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಐವತ್ತು ಅಡಿಗಳ ಎತ್ತರದ ಏಕಶಿಲಾ ಮಾನಸ್ತಂಭ ಅದನ್ನ ಈ ನಾಗಲಾದೇವಿ ಮಾಡಿಸಿದಾಳೆ. ಅದು ಶಾಸನದಲ್ಲಿ ಉಕ್ತವಾಗಿದೆ. ಅದನ್ನ ಮಾಡಿಸಿದಂತಹ ಕೀರ್ತಿ ಅವಳಿಗೆ ಸಲ್ಲಬೇಕಾದದ್ದು. ಹಾಗಾಗಿ ಅವಳನ್ನ ಯಾವ ರೀತಿಯಲ್ಲಿ ನಾವು ವರ್ಣನೆ ಮಾಡಿದ್ರು ಅತಿಶಯ ಆಗತ್ತೆ ಅನ್ನೋದು ನಾನು ಭಾವಿಸ್ಕೊಂಡಿದ್ದೀನಿ. ಮತ್ತೆ ಹಳೆಗನ್ನಡ ಕಾವ್ಯಗಳನ್ನ ಚೆನ್ನಾಗಿ ಓದಿಕೊಂಡಂತಹ ಅವಳು, ಇನ್ನೊಂದೆರಡು ನಿಮಿಷದಲ್ಲಿ ಮುಗಿಸಿ, ಹಳೆಗನ್ನಡ ಕಾವ್ಯಗಳನ್ನ ಚೆನ್ನಾಗಿ ಓದಿಕೊಂಡಂತಹ ಅವಳು ಆ ತನ್ನ ಪ್ರತಿಭೆಯನ್ನ ಕಾವ್ಯ ಸತ್ವದಲ್ಲಿ ಹಿಡಿದಿಟ್ಟಿದ್ದಾಳೆ ಅನ್ನೋದನ್ನ ನಾವು ಗಮನಿಸಬೇಕು. ನೋಡಿ, ಪಂಪನ ಒಂದು ಛಾಯೆ ಹೇಗೆ ಬರ್ತದೆ ನಮಗೆ ಗೊತ್ತಿದೆ. ಇದು ಸುರರಾಜ ಅನೇಕ ಪಕ್ಕೆ ಆನನಂ ಒಗೆದವು ಮೂವತ್ತೆರಡು, ಅನೇಕ ಪಕ್ಕ ಮುಂದಕ್ಕೆ ಎರೆದಂ ತಾನೆಂಟು ಓರಂದದೋಳ್ ಅಲರ್ಗಳನ್ ಒಂದು ಅಬ್ಜಮೊಂದಕ್ಕೆ ಮೂವತ್ತೆರಡು ಎಸಳ್, ಅಬ್ಜವೊಂದಕ್ಕೆ ಮೂವತ್ತೆರಡು ಎಸಳ್, ಎಸಲೊಳ್ ಒಂದೊಂದರೊಳ್ ಮಾಸರಂ ಬೆತ್ತಿರೆ ಮೂವತ್ತಿರುವರಿಂ ನರ್ತಿಸಿದರ್ ದಿವ್ಯ ಸ್ತ್ರೀಯರ್ ಆನಂದದಿಂ. ನಾನು ಈ ಕಥೆಯನ್ನ ನಾನು ಇನ್ನೊಂದು ಸ್ವಲ್ಪ ಎರಡು ನಿಮಿಷದಲ್ಲಿ ಹೇಳಿ ಮುಗಿಸ್ತೀನಿ. ಅದೇನಂದ್ರೆ, ಒಬ್ಬ ಹೆಣ್ಣು ಮಗಳು, ನಾನು ಆಗ್ಲೇ ಹೇಳಿದಾಗೆ ತುಂಬ ಗರ್ವಿಷ್ಠಳಾದಂಥವಳು. ಜೈನ ಮುನಿಗಳು ಅವಳ ಮನೆ ಬಾಗಿಲಿಗೆ ಚರ್ಗೆಗೆ ಬಂದರೆ ಅಪಮಾನ ಮಾಡಿ ಕಳಿಸ್ಬಿಡ್ತಾಳೆ. ಆಮೇಲೆ ಅವಳಿಗೆ ಅನೇಕ ಸಂಕಷ್ಟಗಳು ಪ್ರಾರಂಭ ಆಗ, ಆದ್ರೆ ಜೈನ ಮುನಿಗಳು ಯಾವತ್ತೂ ಶಾಪ ಕೊಡೋದಿಲ್ಲ, ಅವರು ಸುಮ್ಮನೆ ಮುಂದೆ ಹೊರಟೋದ್ರು. ಆಮೇಲೆ ಇವಳಿಗೇನೇನೆ ಪಶ್ಚಾತ್ತಾಪ ಆಗುತ್ತೆ, ಏನಪ್ಪ ಹೀಗಾಗೋಯ್ತಲ್ಲ ಅಂತ ಹೇಳಿ ಅವಳು ತುಂಬಾನೇನೆ ದುಃಖ ಪಡ್ತಾಳೆ. ಅಷ್ಟೇ ಅಲ್ಲ, ಇದಕ್ಕೇನಾದ್ರು ಪರಿಹಾರ ಮಾಡ್ಬೇಕು ಮಾಡ್ಕೊಳ್ಬೇಕು, ನಾನು ತಪ್ಪು ಮಾಡಿಬಿಟ್ಟೆ ಅನ್ನುವ ಪಾಪ ಪ್ರಜ್ಞೆ ಆಕೆಯನ್ನು ಕಾಡಕ್ಕೆ ಶುರುವಾತೆ. ಅವಾಗ ಇನ್ನೊಬ್ಬ ಜೈನ ಮುನಿಗಳು ಬಂದಾಗ ಕೇಳ್ಕೊಳ್ತಾಳೆ, ಏನ್ ಮಾಡ್ಲಿ ಅಂತ. ಅವ್ರು ಹೇಳ್ತಾರೆ, ಈ ಷೋಡಶ ಭಾವನೆಯ ವ್ರತವನ್ನ ನೀನು ಮಾಡು. ಅದೇ ಈ ಷೋಡಶ ಭಾವನಾ ಕಾವ್ಯ. ಈ ಹದಿನಾರು ಗುಣಗಳನ್ನ ನೀನು ಒಳಪಡಿಸ್ಕೊಳ್ಬೇಕು. ಹದಿನಾರು ಗುಣಗಳು, ವಿನಯ ವಿನಯ ಮೊದಲಾದ ಗುಣಗಳಿದಾವೆ. ಅವು ತುಂಬಾ ಪಾರಿಭಾಷಿಕ ಅರ್ಥಗಳಾಗೋದ್ರಿಂದ ವಿವರಿಸಕ್ ಹೋಗಲ್ಲ, ಸಮಯನೂ ಇಲ್ಲ. ಆ ಹದಿನಾರು ಭಾವನೆಗಳನ್ನ ಕೇವಲ ಒಂದು ಹದಿನೈದು ದಿವಸದಲ್ಲಿ, ಷೋಡಶ ಅಂದ್ರೆ ಗೊತ್ತಾಗುತ್ತೆ, ಅವುಗಳನ್ನು ವಶಪಡಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಸುದೀರ್ಘವಾದಂತಹ ವ್ರತವನ್ನು ಮಾಡಬೇಕಾಗತ್ತೆ. ಹಾಗೆ ಸುದೀರ್ಘವಾಗಿ ವ್ರತವನ್ನು ಮಾಡಿದಾಗ ಅವಳು ಮುಂದಿನ ಭವದಲ್ಲಿ ಜೀವಂಧರ ತೀರ್ಥಂಕರನಾಗಿ ಅವಳು ಹುಟ್ಟುತ್ತಾಳೆ. ಆ ಹುಟ್ಟುವ ಅಂದ್ರೆ ಆ ಒಂದು ಪಂಚಕಲ್ಯಾಣವನ್ನ ಮತ್ತು ಆ ತೀರ್ಥಂಕರನಿಗೆ ಈಗ ನಾನು ಓದಿದ ಪದ್ಯದಲ್ಲಿ ಸುರರಾಜ ಬಂದು ಆ ಮಗುವನ್ನ ಎತ್ಕೊಂಡು ಹೋಗಿ ಅಭಿಷೇಕ ಮಾಡೋದು, ಅದರ ಒಂದು ವರ್ಣನೆ ಇಲ್ಲಿ ಬಂದಿದೆ. ಅದನ್ನ ಅವಳು ಹೇಳಿದಾಳೆ. ಆ ಒಂದು ಜೀವ ಮುಕ್ತಿಯನ್ನು ನಾನು ಪ್ರಾರಂಭದಲ್ಲೇ ಹೇಳಿದೆ, ಆ ಒಂದು ಹೆಣ್ಣಿನ ಒಂದು ಪತಿತತೆಯನ್ನು ಹೋಗಲಾಡಿಸತಕ್ಕಂತಹ ಮತ್ತು ಪುಣ್ಯಭಾಜನಲಾಗುವುದಕ್ಕೆ ಈ ಒಂದು ಕಾವ್ಯ ಒಳ್ಳೆಯ ಉದಾಹರಣೆಯಾಗಿದೆ. ಮತ್ತೆ ಅವಳು ಇನ್ನೊಂದು ಎರಡು ಚಿಕ್ಕ ಪದ್ಯಗಳು, ಅದು ಕಂದ ಪದ್ಯ, ಅದನ್ನ ಹೇಳ್ತೀನಿ. ತನ್ನ ಕಾವ್ಯವನ್ನು ಪ್ರಾರಂಭ ಮಾಡುವುದಕ್ಕೆ ಮೊದಲು ಎಲ್ಲ ಜೈನ ಕವಿಗಳು ಪ್ರಾರ್ಥನೆ ಮಾಡುವ ಹಾಗೆ ಜಿನನನ್ನ ಪ್ರಾರ್ಥನೆ ಮಾಡ್ತಾರೆ. ಕಲ್ಯಾಣದಾಯಿಯಂ ಗುಣಸನ್ಲಲಿತ ಹೃತ ಸುಶೀಲ ರತ್ನಾಕರನಂ ಪಲ್ಲವ ಶರಾಂತಕನಂ ಭವವಲ್ಲಿ ಹರನಂ ಜಿನೇಂದ್ರನಂ ವಂದಿಸುವೆ. ಇದು ಕಂದ ಪದ್ಯ ಅವಳು ರಚಿಸಿರ್ತಕ್ಕಂಥದ್ದು. ಆಮೇಲೆ ಸರಸ್ವತಿಯ ಸ್ತುತಿಯನ್ನು ಮಾಡ್ತಾಳೆ. ಶಾರದೆಯಂ ಸಕ ಸರಸ್ವತಿಯ ಸ್ತುತಿ ಮಾಡಿ ಕಾವ್ಯ ಪ್ರಾರಂಭ ಮಾಡ್ತಾಳೆ. ಶಾರದೆಯಂ ಸಕಲ ಕಲಾ ವಾರಿಧಿಯಂ ನಮಿಸಿ ಭವವಿನಾಶ ನಿತ್ತಂ ಸಾರಮೆನಿಸಿರ್ಪ ಷೋಡಶ ಕಾರಣಮಂ ಪುಣ್ಯ ನಿಲಯಮಂ ವಿರಚಿಸುವ. ಸರಸ್ವತಿಗೆ ನಮಿಸಿ ನಾನು ಈ ಪುಣ್ಯಕ್ಕೆ ಕಾರಣರಾದಂತಹ ಈ ಷೋಡಶ ಭಾವನ ಕಾವ್ಯವನ್ನು ಬರಿತಾ ಇದ್ದೀನಿ ಅಂತ ಹೇಳ್ಕೊಂಡು ಹೋಗ್ತಾಳೆ. ದರ್ಶನ ವಿಶುದ್ಧಿ, ವಿನಯ ಸಂಪನ್ನತೆ, ವೈಯಾವೃತ್ತ, ಆರ್ಯ ಭಕ್ತಿ ಇವೆಲ್ಲ ಈ ಷೋಡಶ ಭಾವನೆಯಲ್ಲಿ ಬರ್ತದೆ. ಅದನ್ನು ಸಾಧಿಸಿ ಮೋಕ್ಷಕ್ಕೆ ಹೋದಂತಹ ಒಬ್ಬ ಹೆಣ್ಣು ಮಗಳ ಕಥೆಯನ್ನು ಇಲ್ಲಿ ತುಂಬ ಸುಂದರವಾಗಿ ತಂದಿದ್ದಾಳೆ. ಈ ಕಥೆಗಿಂತ ಮುಖ್ಯವಾಗಿ ನನಗೆ ಅವಳ ಶೈಲಿ, ಅವಳ ಆತ್ಮವಿಶ್ವಾಸ, ಆ ಚಂಪು ಕಾವ್ಯದ ಪ್ರಭಾವ, ಒಬ್ಬ ಹೆಣ್ಣು ಮಗಳು ದಿಟ್ಟತನದಿಂದ ಚಂಪು ಕಾವ್ಯವನ್ನು ಅಷ್ಟು ಸುಂದರವಾಗಿ ರಚಿಸಿದಾಳೆ, ಅದು ನಮಗೆಲ್ಲ ಹೆಮ್ಮೆ ತರುವಂಥದ್ದು ಅಂತ ಹೇಳಿ ವಂದಿಸಿ ನಮಸ್ಕರಿಸ್ತೇನೆ.